ಬೆಂಗಳೂರಿನಲ್ಲಿ ನಲವತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ಬಾಂಬ್ ಬೆದರಿಕೆ ಇಮೇಲ್ ಬಂದಿದೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಈ ಹಿಂದೆ ಕೂಡ ಇಮೇಲ್ ಮೂಲಕ ಬೆದರಿಕೆ ಹಾಕಲಾಗಿತ್ತು, ಬೆದರಿಕೆಯ ಮೇಲ್ಗಳು ಬರ್ತಾ ಇದ್ವು. ಬಾಂಬ್ ಬೆದರಿಕೆ ಬಗ್ಗೆ ಮೊದಲು ತನಿಖೆ ಮಾಡ್ತೀವಿ, ಬಳಿಕ ಏನು ಯಾಕೆ ಅನ್ನೋದು ಗೊತ್ತಾಗುತ್ತೆ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ರಿಯಾಕ್ಟ್ ಮಾಡಿದ್ದಾರೆ. ಯಾವುದನ್ನು ಕೂಡ ನಾವು ಲಘುವಾಗಿ ಪರಿಗಣಿಸೋದಕ್ಕಾಗಲ್ಲ, ನಿರ್ಲಕ್ಷ್ಯ ಮಾಡುವಂತಿಲ್ಲ. ಮೊದಲು ತನಿಖೆ ಆಗುತ್ತೆ, ತದನಂತರ ಏನು ಯಾಕಾಗಿ ಈ ರೀತಿಯಾಗಿ ಹುಸಿ ಬಾಂಬ್ ಬೆದರಿಕೆ ಕರೆಗಳು ಮೆಸೇಜ್ಗಳು ಬರ್ತಿವೆ ಅದನ್ನ ಗೊತ್ತಾಗುತ್ತೆ. ಬೆಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೇಳಿಕೆ ಇದು. ಬೆಂಗಳೂರಿನಲ್ಲಿ ನಲವತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ಗಳು ಬರ್ತಿವೆ, ಕರೆಗಳು ಬರ್ತಾ ಇವೆ. ಇದಕ್ಕೆ ಕಾರಣ ಏನು, ಯಾತಕ್ಕಾಗಿ ಹೀಗೆ ಮಾಡ್ತಿದ್ದಾರೆ, ಅದೆಲ್ಲವೂ ಕೂಡ ತನಿಖೆಯ ಬಳಿಕ ಗೊತ್ತಾಗುತ್ತೆ ಅಂತ ಪರಮೇಶ್ವರ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನೋಡಿ, ಹಿಂದೆ ಕೂಡ ಇದೇ ರೀತಿಯಾಗಿ ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆ ಇಮೇಲ್ ಮೂಲಕ ಒಂದಷ್ಟು ಬಾಂಬ್ ಬೆದರಿಕೆಯ ಮೆಸೇಜ್ಗಳು ಬರ್ತಾ ಇದ್ವು. ಇದು ಬೇರೆ ಕಡೆ ಪೊಲೀಸರನ್ನ ಡೈವರ್ಟ್ ಮಾಡಿ ಅಥವಾ ಅವರನ್ನ ಸೆಳೆದು ಮತ್ತೆಲ್ಲೋ ಬ್ಲಾಸ್ಟ್ ಮಾಡೋದಕ್ಕಿಂತ ಏನಾದ್ರೂ ಸಂಚನ್ನ ಹಾಕಿರ್ತಾರ? ಹೀಗೆ ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆಯನ್ನ ಮಾಡಲೇಬೇಕು. ಯಾವುದೇ ಹುಸಿ ಬಾಂಬ್ ಬೆದರಿಕೆ ಇದು ಬಿಡುವಂತ ನೆಗ್ಲೆಕ್ಟ್ ಮಾಡುವಂತಿಲ್ಲ. ಹಂಗೇನಾದ್ರೂ ಮಾಡಿದ್ರು ಅಂತಂದ್ರೆ ಬೇರೆ ಕಡೆ ಇವರು ಆಕ್ಟಿವ್ ಆಗ್ಬಿಡ್ತಾರೆ, ಬೇರೆ ಕಡೆ ಏನಾದ್ರೂ ಪ್ಲಾನ್ ಹಾಕೊಂಡು ಸ್ಕೆಚ್ ಹಾಕ್ತಾರೆ. ಈಗಾಗಲೇ ಬೆಂಗಳೂರಿನಲ್ಲಿ ರಾಮೇಶ್ವರಂನಲ್ಲಿ ಯಾವ ರೀತಿ ಸ್ಫೋಟ ಆಯಿತು ಗಮನಿಸಿದ್ದೀರಾ. ಹಂಗೇನೆ ಇನ್ನೆಲ್ಲೋ ಸ್ಫೋಟ ಮಾಡೋದಕ್ಕೆ ಮತ್ತೆಲ್ಲೋ ಬಾಂಬ್ ಇಟ್ಟಿದ್ದೀವಿ ಅಂತ ಸುಳ್ಳು ಬೆದರಿಕೆ ಕರೆಗಳು ಅಥವಾ ಸುಳ್ಳು ಮೇಲ್ಗಳನ್ನ ಕಳಿಸೋದು ಇವರ ಒಂದು ವಾಡಿಕೆ ಆಗಿರುತ್ತೆ, ಅವರ ಒಂದು ಸ್ಟ್ರಾಟಜಿ ಅದು. ಹಾಗಾಗಿ ಯಾವುದನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡುವಂತಿಲ್ಲ. ಆ ನಿರ್ಲಕ್ಷ್ಯ ಮಾಡಿದ್ರೆ ಮತ್ತೊಂದು ಅನಾಹುತ ಆಗುತ್ತೆ ಅನ್ನುವಂಥ ಕಾರಣಕ್ಕೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದೆಲ್ಲದ್ರ ಬಗ್ಗೆ ಕೂಡ ಒಂದು ತನಿಖೆ ಆಗುತ್ತೆ. ತನಿಖೆಯ ನಂತರ ಅವರ ಲೊಕೇಶನ್ ಟ್ರೇಸ್ ಮಾಡಬೇಕು ಅಂದ್ರೆ ಇಮೇಲ್ ಐಡಿಯ ಮೂಲಕನೇ ಮಾಡ್ಬೇಕಾಗತ್ತೆ. ಆ ಮೇಲ್ ಎಲ್ಲಿಂದ ಬಂತು, ಯಾರು ಕಳುಹಿಸಿದ್ದು, ಅದೆಲ್ಲ. ಈ ರೀತಿ ಹುಸಿ ಬಾಂಬ್ ಬೆದರಿಕೆಗಳು ಬರ್ತಾವೆ ಅಂದ್ರೆ ಅದೇನು ಒರಿಜಿನಲ್ ಐಡಿಯಾ ಆಗಿರಲ್ಲ, ಒರಿಜಿನಲ್ ಇಮೇಲ್ ಐಡಿಯಾ ಆಗಿರೋದಿಲ್ಲ. ಎಲ್ಲೆಲ್ಲಿಂದಾನೂ ಈ ರೀತಿಯಾಗಿ ಮೇಲ್ಗಳನ್ನ ಕಳಿಸ್ತಾರೆ. ಹಾಗಾಗಿ ಲೊಕೇಶನ್ ಅನ್ನ ಟ್ರೇಸ್ ಮಾಡಬೇಕು ಅಂದ್ರೆ ಸಾಕಷ್ಟು ಸವಾಲಿನ ಕೆಲಸ ಇದು. ಸದ್ಯ ಅದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ಮಾಡ್ತಾರೆ ಅನ್ನೋದು ಗೃಹ ಸಚಿವ ಪರಮೇಶ್ವರ್ ಅವರ ಒಂದು ಪ್ರತಿಕ್ರಿಯೆ. ಈ ಹಿಂದೆ ಕೂಡ ಹಲವು ಬಾರಿ ಬೆಂಗಳೂರಿನಲ್ಲಿ ಇರುವಂತಹ ಪ್ರಖ್ಯಾತ ಶಾಲೆಗಳು ಅಥವಾ ಹೈಫೈ ಶಾಲೆಗಳಿಗೆ ಈ ರೀತಿಯಾಗಿ ಬಾಂಬ್ ಬೆದರಿಕೆಯ ಕರೆಗಳು ಬರ್ತಾ ಇದ್ವು. ತದನಂತರ ಅದು ಹುಸಿ ಬಾಂಬ್ ಬೆದರಿಕೆ ಅಂತ ಗೊತ್ತಾಗ್ತಾ ಇತ್ತು. ಬಟ್ ಒಂದು ತಪಾಸಣೆ ಅಂತ ಆಗ್ಬೇಕಲ್ವಾ ಅಲ್ಲಿ? ಆ ಬಾಂಬ್ ಸ್ಕ್ವಾಡ್ ಟೀಮ್ ಇರ್ಬೋದು ಅಥವಾ ಬೆರಳಚ್ಚು ತಜ್ಞರಿರ್ಬೋದು ಅಥವಾ ಈ ಬಾಂಬ್ ಸ್ಕ್ವಾಡ್ ಟೀಮ್ನ ಜೊತೆಗೆ ಡಾಗ್ ಸ್ಕ್ವಾಡ್ ಇರ್ಬೋದು, ಇವರೆಲ್ಲರೂ ಕೂಡ ಹೋಗ್ಬೇಕಾಗುತ್ತೆ. ಅಲ್ಲಿ ಯಾರು ಬಂದಿದ್ರು, ಯಾರು ಹೋಗಿದ್ರು, ಯಾರು ಅನುಮಾನಾಸ್ಪದವಾಗಿ ಅಲ್ಲಿ ಕಂಡು ಬರ್ತಾ ಇದ್ದಾರೆ, ಅದೆಲ್ಲವನ್ನು ಕೂಡ ಒಂದ್ಸಲ ಪರಿಶೀಲನೆ ಮಾಡಲೇಬೇಕು. ಹುಸಿ ಬಾಂಬ್ ಬೆದರಿಕೆ ಅಂತ ನೆಗ್ಲೆಕ್ಟ್ ಮಾಡೋಂಗೂ ಇಲ್ಲ. ಹುಸಿ ಬಾಂಬ್ ಬೆದರಿಕೆ ಅಂತ ಹೇಳಿ ನಿಜವಾಗ್ಲೂ ಕೂಡ ಬಾಂಬ್ ಇಟ್ಟು ಸ್ಫೋಟ ಮಾಡಿದಂತ ಎಷ್ಟೋ ಘಟನೆಗಳು ಕೂಡ ಉದಾಹರಣೆಗಿವೆ. ಹಾಗಾಗಿ ಆ ರೀತಿ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕೆ ಈಗಾಗಲೇ ಗೃಹ ಸಚಿವ ಪರಮೇಶ್ವರ್ ಅವರು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸೋದಕ್ಕೆ ಅಂತ ಕೂಡ ಹೇಳಿದ್ದಾರಂತೆ. ತನಿಖೆಯ ಸಂದರ್ಭದಲ್ಲಿ ನೋಡೋಣ, ಏನಾದರೂ ಲೊಕೇಶನ್ ಟ್ರೇಸ್ ಆಗುತ್ತಾ, ಯಾವ ಇಮೇಲ್ I ಡಿಯಿಂದ ಈ ರೀತಿಯಾಗಿ ಮೇಲ್ಗಳು ಬರ್ತಾ ಇದ್ದಾವೆ ಅಂತ. ಈ ಹಿಂದೆ ಯಾವ ಮೇಲ್ ಐ ಡಿಯಿಂದ ಬರ್ತಾ ಇತ್ತು, ಈಗ ಯಾವ ಮೇಲ್ ಐ ಡಿಯಿಂದ ಬಾಂಬ್ ಬೆದರಿಕೆಯ ಮೆಸೇಜ್ ಬಂದಿರೋದು, ಅದೆಲ್ಲವನ್ನು ಕೂಡ ನೋಡ್ಬೇಕಾಗುತ್ತೆ. ಸದ್ಯ ಮಕ್ಕಳನ್ನ ಹೊರಗೆ ಕಳುಹಿಸಿ ಯಾವ್ಯಾವ ಶಾಲೆಗಳಿಗೆ ಈ ರೀತಿಯಾಗಿ ಬಾಂಬ್ ಬೆದರಿಕೆಯ ಮೇಲ್ಗಳು ಬಂದಿದ್ದಾವೋ ಅಲ್ಲಿ ತಪಾಸಣೆ ಮಾಡುವಂತ ಕೆಲಸ ನಡೀತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಸಂತೋಷ್. ಸಂತೋಷ್, ಈ ಹಿಂದೆ ಕೂಡ ಇದೇ ರೀತಿಯಾಗಿ ಬಾಂಬ್ ಬೆದರಿಕೆ ಕರೆಗಳು ಅಥವಾ ಇಮೇಲ್ಗಳು ಬರ್ತಾ ಇದ್ವು. ಹಂಗಂತ ಹೋಗ್ಲಿ ಬಿಡು ಅಂತ ನೆಗ್ಲೆಕ್ಟ್ ಮಾಡೋಂಗೂ ಇಲ್ಲ. ಬಾಂಬ್ ಬೆದರಿಕೆ ಕರೆ ಹಾಕಿ ಇನ್ನೆಲ್ಲೋ ಸ್ಕೆಚ್ ಹಾಕಿ ಸ್ಫೋಟ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಸದ್ಯಕ್ಕೆ ಈ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಪರಿಶೀಲನೆ ನಡೀತಾ ಇದೆ, ತಪಾಸಣೆ ಮುಂದುವರೆದಿದೆ?
ಓಕೆ, ಏನು ಸುಮಾರು ನಲವತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ಕೆಂಗೇರಿ ಮತ್ತು ಆರ್ ಆರ್ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಗಳಲ್ಲಿ ಬರುವಂತ ಶಾಲೆಗಳಿಗೆ ಈಗಾಗಲೇ ಏನು ಬಾಂಬ್ ಬೆದರಿಕೆಯ ಇಮೇಲ್ಗಳು ಬಂದಿರುವಂತದ್ದು. ಆ ಇಮೇಲ್ಗಳ ಬಂದನ್ನ ಆಡಳಿತ ಮಂಡಳಿ ಮತ್ತು ಶಿಕ್ಷಕರು ಗಮನಿಸಿದ ತಕ್ಷಣ ಸ್ಥಳೀಯ ಪೊಲೀಸರಿಗೆ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಈ ಮಾಹಿತಿಯನ್ನ ಆಧಾರವಾಗಿ ಇಟ್ಕೊಂಡಿರುವಂತ ಪೊಲೀಸರು ಪರಿಶೀಲನೆ ನಡೆಸ್ತಾ ಇರುವಂತದ್ದು. ತಕ್ಷಣ ಶಾಲೆಗಳು ಯಾವ್ಯಾವ ಶಾಲೆಗಳಿಗೆ ಬಂದಿದೆ ಅದನ್ನು ಲಿಸ್ಟ್ ಮಾಡ್ಕೊಂಡಿದ್ದಾರೆ. ತಕ್ಷಣ ತಮ್ಮ ಸಿಬ್ಬಂದಿಗಳನ್ನ ಅಲ್ಲಿಗೆ ಡೈವರ್ಟ್ ಮಾಡಿರುವಂತಹ ಪೊಲೀಸ್ ಅಧಿಕಾರಿಗಳು ಮೊದಲು ಮಕ್ಕಳನ್ನ ಶಾಲೆಯಿಂದ ಹೊರ ಕರ್ಕೊಂಡ್ ಬಂದಿದ್ದಾರೆ. ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆಗಳು ಆಗ್ಬಾರ್ದು. If in case ಇವರು ಏನು ಬಾಂಬ್ ಇಮೇಲ್ ಏನ್ ಬಂದಿದೆ ಆ ಇಮೇಲ್ ಪ್ರಕಾರ ಬಾಂಬ್ ಇಟ್ಟಿದ್ದೆ ಅದಲ್ಲಿ ಅದೇ ಅವಘಡಗಳಾದ್ರೂ ಯಾರ ಪ್ರಾಣಕ್ಕೂ ಹಾನಿ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಒಳಗಿದ್ದಂತ ಮಕ್ಕಳೆಲ್ಲರನ್ನು ಕೂಡ ಹೊರಗೆ ಕರ್ಕೊಂಡ್ ಬಂದಿರುವಂತದ್ದು. ಹೊರಗೆ ಕರ್ಕೊಂಡ್ ಬಂದು ಇತ್ತ ಕಡೆ ಪೊಲೀಸರು ಕೂಡ ಯಾವಾಗ ಮಾಹಿತಿ ಬರುತ್ತೋ ಅಲರ್ಟ್ ಆಗಿ ಡಾಗ್ ಸ್ಕ್ವಾಡ್ ಇರ್ಬೋದು, ಬಾಂಬ್ ಸ್ಕ್ವಾಡ್ ಗಳನ್ನ ಈಗಾಗಲೇ ಕರ್ಸಿದ್ದಾರೆ. ಕರ್ಸಿ ಅವರು ಕೂಡ ಪರಿಶೀಲನೆ ನಡೆಸ್ತಾ ಇರುವಂತದ್ದು, ಯಾವ್ದಾದ್ರು ಬಾಂಬ್ಗಳನ್ನ ಇಟ್ಟಿದಾರ ಅಂತೇಳಿ. ಏನೋ ಆತ ಇಮೇಲ್ ಕಳ್ಸಿದಾನ, ಇಮೇಲ್ ನಲ್ಲಿ ಅವನು ಏನು ಬಾಂಬ್ ಅನ್ನ ಇಟ್ಟಿದ್ವಿ, ಇಡೀ ಏನು ಪ್ರಪಂಚದಲ್ಲಿ ಏನಿದೆ ಸೊ ಈ ಪ್ರಪಂಚವನ್ನೇ ನಾನು ನಾಶವನ್ನ ಮಾಡ್ತೀನಿ, ಅಲ್ಲಿರುವಂತ ಶಾಲಾ ಮಕ್ಕಳಿರ್ಬೋದು, ಶಿಕ್ಷಕರು ಇರ್ಬೋದು, ಅವರ ಪೋಷಕರು ಶಾಲಾ ಮಕ್ಕಳ ಸಾಯುವುದನ್ನು ನೋಡಿ, ಕೈಕಾಲುಗಳನ್ನ ಕಳೆದುಕೊಳ್ಳುವುದು ಅಂತಂತದನ್ನ ನೋಡಿ, ಅದರ ಜೊತೆಗೆ ಆ ನೋವೇನಿರುತ್ತೆ ಅದನ್ನ ಅನುಭವಿಸೋದನ್ನ ನಾನು ನೋಡ್ಬೇಕಾದ್ರೆ ನೋಡಿ ಖುಷಿ ಪಡ್ತೀನಿ. ಅದಾದ ನಂತರ ನಾನು ಕೂಡ ಆತ್ಮಹತ್ಯೆಯನ್ನ ಮಾಡ್ಕೊಳ್ತೇನೆ ಅಂತೇಳಿ ಆ ಇಮೇಲ್ ನಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು. ಇದನ್ನ ಆಧಾರವಾಗಿ ಇಟ್ಕೊಳ್ಳುವಂತ ಪೊಲೀಸರು ಎಲ್ಲಾ ರೀತಿಯ ಪರಿಶೀಲನೆ ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ಬ್ಲಾಕ್ ಕಲರ್ ಕವರ್ ಏನಿದೆ ಆ ಕವರ್ ನಲ್ಲಿ ನಾನು ಬಾಂಬ್ ಅನ್ನ ಇಟ್ಟಿದ್ದೀನಿ ಇರಿಸಿರುವುದಾಗಿ ಆತ ಈಗಾಗ್ಲೇ ಹೇಳಿಕೆಯನ್ನ ಆ ಬಾಂಬ್ ನಲ್ಲಿ ಉಲ್ಲೇಖವನ್ನ ಮಾಡಿರುವಂತದ್ದು ಇಮೇಲ್ ನಲ್ಲಿ. ಸದ್ಯ ಇವರೆಲ್ಲರನ್ನು ಕರೆಸಿರುವಂತ ಪೊಲೀಸರು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸೊ ಇದೇ ಮೊದಲನೇ ಬಾರಿಗೆ ಈ ರೀತಿಯಾಗಿ ಇಮೇಲ್ಗಳು ಬರ್ತಾ ಇರೋದಲ್ಲ, ಅಪರಿಚಿತ ಮೇಲ್ ಐಡಿಗಳಿಂದ ಏನು ಇಂತಹ ಇಮೇಲ್ಗಳು, ಹುಸಿ ಬಾಂಬ್ ಇಮೇಲ್ಗಳು ಇಲ್ಲ ಫೋನ್ ಕರೆಗಳನ್ನ ನಾವು ಮೇಲಿಂದ ಮೇಲೆ ಬೆಂಗಳೂರಿನಲ್ಲಿ ಸಾಕಷ್ಟು ನೋಡಿದ್ವಿ. ಅದಕ್ಕೆ ಬೇರೆ ಬೇರೆ ಕಾರಣಗಳು ಕೂಡ ಇರ್ತವೆ. ಒಂದು ಶಿಕ್ಷಕರ ಮೇಲಿನ ಕೋಪಕ್ಕೆ, ಇಲ್ಲ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಕೋಪಗೊಂಡು, ಈ ರೀತಿಯಾಗಿ ಬೇರೆ ಬೇರೆ ಕಾರಣಗಳಿಗೂ ಕೂಡ ಹಲವರು ಈ ಇಮೇಲ್ಗಳನ್ನ ಮಾಡಿರುವಂತದ್ದು, ಫೋನ್ ಅನ್ನ ಮಾಡಿರುವಂತದ್ದು ಕೂಡ ನಾವು ಗಮನಿಸಿದ್ವಿ. ಇಲ್ಲೂ ಕೂಡ ಅದೇ ರೀತಿ ಆಗಿರ್ಬೋದು ಅಂತ ಅನುಮಾನಗಳಿದೆ. ಆದ್ರೆ ಏಕಕಾಲಕ್ಕೆ ನಲವತ್ತು ಶಾಲೆಗಳಿಗೆ ಈ ರೀತಿಯ ಆ ಇಮೇಲ್ಗಳು ಬಂದಿರೋದನ್ನು ಗಮನಿಸಿದಾಗ ಸೊ ಆ ಬಗ್ಗೆ ಕೂಡ ಸಾಕಷ್ಟು ಅವ್ರಿಗೆ ಭಯ ಇರುವಂತದ್ದು. ಪೊಲೀಸರು ಈ ಕಾರಣಕ್ಕಾಗಿ ಏನು ಬಾಂಬ್ ಸ್ಕ್ವಾಡ್ ಮತ್ತೆ ಡಾಗ್ ಸ್ಕ್ವಾಡ್ ಅನ್ನು ಕರ್ಕೊಂಡು ಹೋಗಿ ಪರಿಶೀಲನೆ ಮಾಡ್ತಾ ಇರುವಂತದ್ದು. ಒಂದು ವೇಳೆ ದೊಡ್ಡ ಮಟ್ಟದ ಏನಾದ್ರು ಆತ ಹೇಳಿದ ಹಾಗೆ ಬಾಂಬ್ ಬ್ಲಾಸ್ಟ್ಗಳಾದ್ರೆ ದೊಡ್ಡ ಮಟ್ಟದ ಹಾನಿ ಆಗುವಂತ ಸಾಧ್ಯತೆಗಳಿರುತ್ತೆ. ಅದ್ರ ಜೊತೆಗೆ ಇತ್ತೀಚೆಗಷ್ಟೇ ಏನು ಎನ್ ಐ ಅಧಿಕಾರಿಗಳು ಕೂಡ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಸ್ಫೋಟವನ್ನು, ಅಂದ್ರೆ ಟಿ ನಾಸಿರ್ ಏನಿದ್ದ ಆತ ಇಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಕೂಡ ಡೈವರ್ಟ್ ಮಾಡ್ಲಿಕ್ಕೆ ಈ ರೀತಿಯಾಗಿ ಸಾಕಷ್ಟು ಸ್ಫೋಟಕಗಳನ್ನ ಮಾಡುವಂತ ಪ್ಲಾನ್ಗಳನ್ನ ಮಾಡಿದ್ರು. ಹೀಗಾಗಿ ಈ ವಿಚಾರವನ್ನು ಸಾಕಷ್ಟು ಸೀರಿಯಸ್ ಆಗಿ ತೆಗೆದುಕೊಂಡಿರುವಂತ ಪೊಲೀಸ್ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇದೆಲ್ಲವೂ ಒಂದು ಕಡೆ ಆದ್ರೆ ಮತ್ತೊಂದು ಭಾಗದಲ್ಲಿ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಯಾವ ಮೇಲ್ ಐಡಿಯಿಂದ ಬಂದಿದೆ, ಯಾರು ಬಂದಿರುವಂತದ್ದು, ಸೊ ಯಾವ ಸರ್ವರ್ ನಿಂದ ಬಂದಿದೆ, ಎಲ್ಲಿಂದ ಈ ಮೇಲ್ ಬಂದಿರಬಹುದು ಅನ್ನೋದ ಟೆಕ್ನಿಕಲ್ ಆಯಾಮದಲ್ಲಿ ತಾಂತ್ರಿಕ ವಿಭಾಗದ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ಕೂಡ ಇದನ್ನ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಒಂದಿಷ್ಟು ಪೋಷಕರು ಮತ್ತು ಮಕ್ಕಳು ಶಾಲಾ ಆಡಳಿತ ಮಂಡಳಿಯ ಎದೆಯಲ್ಲಿ ಒಂದು ಭಯವನ್ನು ಹುಟ್ಟಿಸುವಂತ ಕೆಲಸವನ್ನ ಮಾಡಿರುವಂತದ್ದು ಈ ರೀತಿಯಾಗಿ ಒಂದು ಇಮೇಲ್ ಅನ್ನು ಕಳಿಸುವ ಮುಖಾಂತರ. ಸೊ ಪೊಲೀಸರ ತನಿಖಾ ನಂತರ ಇದು ಏನು ಹುಸಿ ಬಾಂಬ್ ಮೇಲಾಗಿದ್ಯಾ, ಇಲ್ಲ ನಿಜಕ್ಕೂ ಯಾರನ್ನಾದ್ರೂ ಬೆದರಿಕೆ ಹಾಕ್ಲಿಕ್ಕೆ, ಇಲ್ಲ ಇದ್ರ ಹಿಂದಿನ ಉದ್ದೇಶ ಬೇರೆ ಇದೆಯಾ ಅನ್ನೋದು ಪೊಲೀಸರ ತನಿಖಾ ನಂತರ ಬಹಿರಂಗಗೊಳ್ಬೇಕಾಗಿರುವಂತದ್ದು. ಸೌಖ್ಯ.
ಸಂತೋಷ್, ಈ ಹಿಂದೆ ಕೂಡ ಇತ್ತೀಚೆಗೆ ಶೌಚಾಲಯದ ಪೈಪ್ಲೈನ್ ನಲ್ಲಿ ಬಾಂಬ್ ಇಟ್ಟಿದೀವಿ ಅಂತ ಕೂಡ ಹೇಳಿದ್ರು. ಅದು ಹುಸಿ ಬಾಂಬ್ ಬೆದರಿಕೆ ಅನ್ನೋದು ಗೊತ್ತಾಗಿತ್ತು. ಅಂದ್ರೆ ಏಕಕಾಲದಲ್ಲಿ ನಲ್ವತ್ತಕ್ಕೂ ಹೆಚ್ಚು ಶಾಲೆಗಳಿಗೆ ಈ ರೀತಿಯಾಗಿ ಕರೆ ಮಾಡ್ತಾರಲ್ಲ, ಇದರ ಉದ್ದೇಶ ಏನಾಗಿರುತ್ತೆ ಅಂತ?
ಆ ಸೌಖ್ಯ, ಈ ಪ್ರಕರಣದಲ್ಲಿ ಕರೆ ಮಾಡಿಲ್ಲ, ಇವರು ಇಮೇಲ್ ಮುಖಾಂತರ ಇವರು ಕಳಿಸಿದಾರೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಸೊ ಅದೇ ನಾನು ಹೇಳ್ದಂಗೆ ಬೇರೆ ಬೇರೆ ರೀಸನ್ಗಳು ಇರ್ಬೋದು. ಈಗಾಗಲೇ ನಾನು ಸ್ಪಷ್ಟಪಡಿಸಿದ್ದೆ, ಒಂದು ಶಾಲಾ ಆಡಳಿತ ಮಂಡಳಿ ವಿರುದ್ಧ ಇರ್ಬೋದು, ಶಾಲಾ ಮಕ್ಕಳ ಫೀಸ್ ಸ್ಟ್ರಕ್ಚರ್ ಇರ್ಬೋದು, ಸರಿಯಾದ ರೀತಿಯಲ್ಲಿ ಶಾಲೆಯಲ್ಲಿ ಟೀಚರ್ಸ್ಗಳು ಮಕ್ಕಳ ಮೇಲೆ ಏನೋ ಅವ್ರಿಗೆ ಬೈಯುವಂಥದ್ದು ಇರ್ಬೋದು, ಸರಿಯಾಗಿ ಓದ್ಲಿಲ್ಲ ಅನ್ನೋ ಕಾರಣಕ್ಕೆ ಅವರಿಗೆ ಎಚ್ಚರಿಕೆಗಳನ್ನು ಕೊಟ್ಟಂತ ಸಂದರ್ಭಗಳು ಇರ್ಬೋದು, ಈ ಕಾರಣಕ್ಕಿರ್ಬೋದು. ಇಲ್ಲ ಶಾಲೆಯಲ್ಲಿ ಏನೋ ಆ ಶಾಲೆಗೆ ಸರಿಯಾಗಿ ಬರ್ಲಿಲ್ಲ ಅಥವಾ ತಪ್ಪಿಸ್ಕೊಂಡಂತ ಸಂದರ್ಭದಲ್ಲಿ ಪೇರೆಂಟ್ಸ್ ಗಳಿಗೆ ಮಾಹಿತಿಯನ್ನ ಕೊಡ್ತಾರೆ ಅನ್ನೋ ಕಾರಣಗಳು ಇರ್ಬೋದು. ಶಾಲಾ ಆಡಳಿತ ಮಂಡಳಿಯವ್ರನ್ನ ಇಲ್ಲ ಶಿಕ್ಷಕರನ್ನ ಬೆದರಿಸ್ಲಿಕ್ಕೂ ಕೂಡ ಕೆಲವೊಮ್ಮೆ ಈ ತರ ಮಾಡುವಂತ ಸಾಧ್ಯತೆಗಳು ಇರ್ಬೋದು. ಸೊ ಅದನ್ನ ಹೊರತುಪಡಿಸಿ ಬೇರೆ ಇನ್ಯಾವ್ದಾರ ಕಾರಣಕ್ಕೆ ಮಾಡುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಅಂದ್ರೆ ಈ ಬಿಸ್ನೆಸ್ ರೈವಲರಿ ಅಂತ ಹೇಳ್ತೀವಿ, ಆ ತರದ್ದು ಕೂಡ ಇರುವಂತ ಸಾಧ್ಯತೆ. ಅಂದ್ರೆ ಬೇರೆ ಶಾಲೆಗಳದ್ದು ಇರ್ಬೋದು, ಯಾರೋ ಉದ್ದೇಶಪೂರ್ವಕವಾಗಿ ಮಾಡಿಸಿರ್ಬೋದಾ, ಹೀಗೆ ನೂರೆಂಟು ಕಾರಣಗಳು ಇರ್ತವೆ. ಅವೆಲ್ಲವೂ ಕೂಡ ಪೊಲೀಸರ ತನಿಖೆಯಿಂದ ಬಹಿರಂಗಗೊಳ್ಬೇಕಾಗತ್ತೆ. ಆದ್ರೆ ಇದು ಅಷ್ಟು ಸುಲಭವಾಗಿ ಪೊಲೀಸರು ಈ ಇಂತಹ ಪ್ರಕರಣಗಳನ್ನ ಕ್ರ್ಯಾಕ್ ಮಾಡೋಕೆ ಕಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ಯಾವುದೋ ಸರ್ವರ್ ನಿಂದ ಇನ್ಯಾವುದೋ ಅಪರಿಚಿತ ಫೇಕ್ ಮೇಲ್ ಐಡಿಗಳನ್ನ ರೆಡಿ ಮಾಡ್ಕೊಂಡಿರ್ತಾರೆ. ಆ ಫೇಕ್ ಮೇಲ್ ಐಡಿಗಳು ಮತ್ತು ಫೇಕ್ ನೇಮ್ಗಳು, ಅಂದ್ರೆ ರೋಡ್ ಕಿಲ್ ಅಂತ ಹೇಳಿ ಆತ ಮೇಲ್ ಐಡಿ ಏನಿದೆ ಅದನ್ನ ಇದು ಇಟ್ಟಿರುವಂತದ್ದು. ಆ ರೋಡ್ ಕಿಲ್ ಅನ್ನೋ ಮೇಲ್ ಐಡಿ ಮುಖಾಂತರ ಬಂದಿರುತ್ತೆ. ಸೊ ಆ ರೀತಿಯ ಒಂದು ಹೆಸರು ಇರುತ್ತೆ. ಇಲ್ಲ ಯಾವ್ದೋ ಒಬ್ಬ ವ್ಯಕ್ತಿಯ ಹೆಸರು ಇಲ್ಲ ಊರಿನ ಹೆಸರೆಲ್ಲ ಬಂದಿದ್ರೆ ಇಂತಹ ಕಡೆದು ಅಂತ ಹೇಳಿ ನಾವು ಅದ್ರ ಬಗ್ಗೆ ನಾವು ಪತ್ತೆಯನ್ನ ಮಾಡಬಹುದು ಪೊಲೀಸರು.
Okay,
ಆದ್ರೆ ರೋಡ್ ಕಿಲ್ ಅನ್ನೋ ಒಂದು ಅಪರಿಚಿತ ಮೇಲ್ ಐಡಿಯಿಂದ ಬಂದಿರೋ ಹಿನ್ನೆಲೆಯಲ್ಲಿ ಪೊಲೀಸರು ತನಿಖಾ ನಂತರ ಇದು ಎಲ್ಲಿಂದ ಬಂತು, ಯಾರು ಕಳಿಸಿದ್ರು ಅನ್ನೋದು ಬಹಿರಂಗಗೊಳ್ಳುವಂತದ್ದು. ಸೌಖ್ಯ.
Thank you Santosh ಮಾಹಿತಿಗೆ.
ನಮ್ಮಲ್ಲಿ ಎತ್ತಿ ಈಯಲ್ಲ, ಕರು ಹಾಕಲ್ಲ. ಅದು ಎತ್ತಿ ಕರು ಹಾಕ ಎತ್ತೀತು ಅಂತ, ಏ ಎತ್ತೀತು ಕೋಟೆ ಕಟ್ಟಿ ಅಂತ ಕಟ್ಬಿಡೋದ ಮಾಡ್ತೀವಿ ಕಾನೂನು.
ಸರ್, ಈಗ ಬಿಜೆಪಿ.
एक मिनट रुक, दो जा ही रहे।